ಎಲ್ಲ ಇಲಾಖೆ ನಮ್ಮ ಅಧಿಕಾರಿ ಬಂಧುಗಳ ಸಹಕಾರದಿಂದ ಈ ಕಾರ್ಯಕ್ರಮ ಸಾಧ್ಯ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಎಲ್ಲ ಸಾಧಕಿ ತಾಯಂದ್ರೆ ಮತ್ತು ಮುದ್ದು ಮಕ್ಕಳೇ, ನಿಮ್ಗೆಲ್ಲ ಅನಿಸ್ಬೋದು ಈಗ ಯೋಗ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಯೋಗವನ್ನ ನಾವು ಕಣ್ತುಂಬಿಕೊಳ್ಳೋದಕ್ಕೆ ಬಂದಿದ್ದೇವೆ, ಭಾಷಣ ಮಾಡೋದಕ್ಕಲ್ಲ. ನಿನ್ನೆ ನನಗೊಬ್ರು ಹೇಳ್ತಾ ಇದ್ರು, ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡ್ತೀರೇನ್ರಿ ಅಂತ ಒಬ್ರು ಕೇಳಿದ್ರು. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಆಶಯ ಏನು ಅಂದ್ರೆ, ಕಾರ್ಯಕ್ರಮಗಳನ್ನ ಅದ್ದೂರಿಯಾಗಿ ಮಾಡುವುದಲ್ಲ, ಕಾರ್ಯಕ್ರಮಗಳನ್ನ ಅರ್ಥಪೂರ್ಣವಾಗಿ ಮಾಡಿ ಮಕ್ಕಳಿಗೆ ತಲುಪಿಸೋದು ಅಂತ ನಾನು ಅವರಿಗೆ ಹೇಳಿದ್ದೇನೆ. ಅನುದಾನ ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಇರುವ ಅನುದಾನವನ್ನ ನಮ್ಮ ನಾಯಕರಾದ ಎಂ ಬಿ ಪಾಟೀಲ್ ಸಾಹೇಬರು, ನಮ್ಮ ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸಹಕಾರದಿಂದ ಈ ಜಿಲ್ಲೆಯ ನಿಮ್ಮ ಮನೆಯ ಮಗ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷನಾದ ಸಂದರ್ಭದಲ್ಲಿ ನಮ್ಮ ಬಸವನಾಡಿನ ಮಕ್ಕಳ ಮೂಲಕ ನಮ್ಮ ಅಕಾಡೆಮಿ ಕಾರ್ಯಕ್ರಮಗಳು ಪ್ರಾರಂಭವಾಗಲಿ. ಈಗಾಗಲೇ ಆಗಿರುವ ಕಾರ್ಯಕ್ರಮಕ್ಕೆ ಈ ಯೋಗೋತ್ಸವ ಒಂದು ಹೊಸ ಮೈಲುಗಲ್ಲಾಗಲಿ ಅಂತ ಹೇಳಿ ಆಶಿಸಿ, ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ನಾನು ನನಗಿರುವ ಅನುದಾನದ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನ ಅಳಿಲು ಸೇವೆಯನ್ನ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಮೂಲಕ ಮಾಡಿದ್ದೇನೆ. ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ಆಸೆ ಏನು ಅಂದ್ರೆ, ಕರೋನಾ ಬಂದ ಮೇಲೆ ಈ ಜಗತ್ತಿಗೆ ಗೊತ್ತಾಗಿರೋದು ಒಂದೇ ಒಂದು ಸತ್ಯ ಏನಂದ್ರೆ, ನನ್ನ ಹತ್ರ ಸಾವಿರ ಕೋಟಿ ಆಸ್ತಿ ಇದೆಯಾ, ನನ್ನ ಹತ್ರ ಪ್ರೈವೇಟ್ ಜೆಟ್ ಇದೆಯಾ, ನನ್ನ ಹತ್ರ ಚಾಪ್ಟರ್ ಇದೆಯಾ, ನನ್ನ ಹತ್ರ ಜಗತ್ತೇ ನಿಬ್ಬೆರಗಾಗಿ ನೋಡುವ ಬಂಗ್ಲೆ ಇದೆಯಾ? ಯಾವುದೂ ಸಂಪತ್ತಲ್ಲ. ಆರೋಗ್ಯವೊಂದಿದ್ರೆ ನಾವು ರಸ್ತೆ ಫುಟ್ಪಾತ್ ಮೇಲೆ ಬಲಗಿದ್ರು ಕೂಡ ಇದು ಯಾವ ಸಂಪತ್ತು ಇಲ್ಲದೆ ಇದ್ರು ಈ ಎಲ್ಲಾ ಸಂಪತ್ತು ಇರೋನಿಗಿಂತ ಶ್ರೀಮಂತ ಅನ್ನೋದನ್ನ ಕರೋನಾ ನಮಗೆ ತೋರಿಸಿಕೊಟ್ಟಿದೆ. ಅವಾಗಿನಿಂದ ಜಗತ್ತು ಯೋಗದ ಕಡೆಗೆ ನೋಡ್ತಾ ಇದೆ.